ಗಂಗೆಶ್ಚ ಯಮುನೆಶ್ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ನಿಂ ಸನ್ನಿಧಿಂ ಕುರುಂ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಇವೆಲ್ಲವೂ ನಮ್ಮ ದೇಶದ ಪವಿತ್ರ ನದಿಗಳು. ಪ್ರಪಂಚದಲ್ಲಿಯೇ ನದಿಗಳಿಗೆ ತಾಯಿಯ ಸ್ಥಾನವನ್ನು ಕೊಟ್ಟು ಪೂಜಿಸ್ತಾ ಇರ್ತಕ್ಕಂಥ ಏಕೈಕ ದೇಶ ನಮ್ಮ ಭಾರತ. ಅದರಲ್ಲೂ ಗಂಗಾ ನದಿಗೆ ಅತ್ಯಂತ ಪವಿತ್ರ ಸ್ಥಾನವನ್ನು ನೀಡಿರುವಂಥದ್ದು. ಈ ನದಿಯನ್ನು ದೇವಗಂಗೆ ಅಂತಲೂ ಕರಿತೀವಿ. ಇಂತಹ ಪವಿತ್ರ ನದಿ ಹುಟ್ಟಿದ ಸ್ಥಳವೇ ಗಂಗೋತ್ರಿ. ಗಂಗೆಯ ಹೆಸರು ಹೇಳಿದರೆ ಸಾಕು, ಪುಣ್ಯ ಫಲಿಸ್ತದೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳ್ತಾರೆ. ಹಾಗಾದರೆ ಈ ನದಿಯ ವಿಶೇಷತೆ ಏನು, ಯಾಕಿಷ್ಟು ಈ ನದಿಯ ಮಹತ್ವವನ್ನು ನೀಡ್ತಾರೆ ಎಂದು ತಿಳಿಯೋಣ ಈ ಒಂದು ವಿಡಿಯೋದಲ್ಲಿ. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋಗಳನ್ನೆಲ್ಲ ಬೇಗನೆ ನೋಡ್ಕೊಳ್ಳಿ ಅಂತ ಹೇಳ್ತೇನೆ. ಹಿಮಾಲಯದಲ್ಲಿ ನೆಲೆಸಿ ಹಿಮಾಲಯ ಪ್ರದೇಶವನ್ನು ಪವಿತ್ರವಾಗಿಗೊಳಿಸಿರುವಂತಹ ಗಂಗಾ ಮಾತೆಯು ಭಾರತೀಯರ ಪಾಲಿನ ಜೀವನದಿಯಾಗಿರುವಂಥದ್ದು. ಈ ನೆಲದ ಅತ್ಯಂತ ಪುಣ್ಯ ನದಿ ಮತ್ತು ಪವಿತ್ರ ನದಿ ಎಂದೆನಿಸಿಕೊಂಡಿರುವ ಗಂಗಾ ಮಾತೆಯನ್ನು ಭಗೀರಥಿ ನದಿ ಅಂತಲೂ ಕರೀತಾರೆ. ಯಾಕಂತ ಹೇಳಿದ್ರೆ ಭಗೀರಥನ ತಪಸ್ಸಿನ ಫಲವಾಗಿರುವಂಥದ್ದು ಈ ಗಂಗಾ ನದಿ. ಹಾಗಾಗಿ ಈ ನದಿಯನ್ನು ಭಗೀರಥಿ ನದಿ ಅಂತಲೂ ಕರೀತಾರೆ. ಹಾಗಾದರೆ ಯಾರು ಈ ಭಗೀರಥ? ಇವನು ಮಾಡಿದ ತಪಸ್ಸಾದರೂ ಏನು ತಿಳಿಯೋಣ. ಸಾವಿರಾರು ವರ್ಷಗಳ ಹಿಂದೆ ಇಂದ್ರನ ಪದವಿಗಾಗಿ 100 ಅಶ್ವಮೇಧ ಯಾಗವನ್ನು ಮಾಡಲು ಇಂದ್ರನ ಕುದುರೆಯನ್ನು ಕದ್ದು ತಂದಿರ್ತಾನೆ ಸಗರ ಮಹಾರಾಜ. ಇದನ್ನು ತಿಳಿದ ಇಂದ್ರ ಆತನ ಕುದುರೆಯನ್ನು ಹುಡುಕುತ್ತಾ ಧರೆಗಿಳಿತಾನೆ. ಆಗ ಸಗರ ಮಹಾರಾಜನ ಆಸ್ಥಾನದಲ್ಲಿರುವ ಕುದುರೆಯನ್ನು ಕದ್ದು ತಂದು ಕಪಿಲ ಮುನಿಗಳ ಆಸ್ಥಾನದಲ್ಲಿ ಕಟ್ಟಿರ್ತಾನೆ ಇಂದ್ರ. ಸಗರ ಮಹಾರಾಜನ ಯಾಗವನ್ನು ಭಗ್ನ ಮಾಡುವಂಥದ್ದು ಇಂದ್ರನ ಯೋಚನೆ ಆಗಿರುವಂಥದ್ದು. ಆಗ ಕುದುರೆಯನ್ನು ಹುಡುಕುತ್ತಾ ಕಪಿಲ ಮುನಿಗಳ ಆಸ್ಥಾನದ ಹತ್ತಿರ ಬರ್ತಾರೆ ಸಗರ ಮಹಾರಾಜನ 60,000 ಮಕ್ಕಳು. ಅಲ್ಲಿಯೇ ಧ್ಯಾನ ಮಾಡ್ತಿದ್ದ ಕಪಿಲ ಮಹರ್ಷಿಗಳ ಪಕ್ಕದಲ್ಲಿಯೇ ಕುದುರೆ ಇರ್ತದೆ. ಸಿಕ್ಕಿರುವ ಕುದುರೆಯನ್ನು ಸುಮ್ಮನೆ ಕರೆದುಕೊಂಡು ಹೋಗದೆ ಅವರು ಕಪಿಲ ಮಹರ್ಷಿಗಳನ್ನು ಹೀಯಾಳಿಸಿ ಅವರ ತಪಸ್ಸನ್ನು ಭಗ್ನಗೊಳಿಸ್ತಾರೆ. ಇದರಿಂದ ಸಿಟ್ಟಾದ ಕಪಿಲ ಮಹರ್ಷಿಗಳು ಅಲ್ಲೇ ಇರ್ತಕ್ಕಂಥ ಸಗರನ 60,000 ಮಕ್ಕಳನ್ನು ಸುಟ್ಟು ಭಸ್ಮವನ್ನು ಮಾಡ್ತಾರೆ. ಇದನ್ನು ತಿಳಿದ ಸಗರ ಮಹಾರಾಜ ಕಪಿಲ ಮಹರ್ಷಿಗಳಿಗೆ ಕ್ಷಮೆಯನ್ನು ಕೇಳಿ ತಮ್ಮ ಮಕ್ಕಳ ಆತ್ಮಕ್ಕೆ ಶಾಂತಿ ದೊರಕಿಸುವಂತೆ ಪ್ರಾರ್ಥನೆ ಮಾಡ್ತಾರೆ. ಆಗ ದೇವಲೋಕದಲ್ಲಿರುವಂತಹ ಗಂಗೆಯನ್ನು ಭೂಮಿಗೆ ತರಿಸಿ ನಿಮ್ಮ ಮಕ್ಕಳ ಭಸ್ಮವನ್ನು ಅವಳ ಮಡಿಲಿಗೆ ಹಾಕಿ ನಿಮ್ಮ ಮಕ್ಕಳಿಗೆ ಶಾಂತಿ ಪ್ರಾಪ್ತವಾಗುತ್ತದೆ ಎಂದ ಕಪಿಲ ಮಹರ್ಷಿಗಳು ಹೇಳ್ತಾರೆ. ಅವರ ಮಾತಿನಂತೆಯೇ ಗಂಗೆಯನ್ನು ಭೂಮಿಗೆ ತರುವ ಪ್ರಯತ್ನದಲ್ಲಿ ಸಗರ ಮಹಾರಾಜನ ಅರಸರು ತೊಡಗಿಕೊಂಡಿರ್ತಾರೆ. ಅದರಲ್ಲಿ ಭಗೀರಥನ ಮಾಡಿರ್ತಕ್ಕಂಥ ತಪಸ್ಸು ಯಶಸ್ವಿಯಾಗಿ ಫಲಿಸ್ತದೆ.
ಭಗೀರಥನ ತಪಸ್ಸಿಗೆ ಮೆಚ್ಚಿದ ಗಂಗಾಮಾತೆಯು ಭೂಮಿಗೆ ಬರಲು ಇಚ್ಛಿಸ್ತಾಳೆ. ಆದರೆ ಅವಳು ಒಂದು ಷರತ್ತಿನ ಮೂಲಕ ಭೂಮಿಗೆ ಬರಲು ಇಚ್ಛಿಸ್ತಾಳೆ. ಅದೇನಪ್ಪ ಅಂತ ಹೇಳಿದ್ರೆ, ನಾನು ಭೂಮಿಗೆ ಬರಲು ತುಂಬ ಖುಷಿ ಇದೆ, ನಾನು ಭೂಮಿಗೆ ಬರೋದು ತುಂಬ ರಭಸವಾಗಿ ಬರ್ತೇನೆ, ಹಾಗಾಗಿ ಸ್ವಲ್ಪ ಭೂಮಿಯು ಸ್ವಲ್ಪವಾಗಿ ಅಳ್ಳಾಡಿದ್ರೂ ಪ್ರಪಂಚವೇ ಪ್ರಳಯವಾಗುತ್ತದೆ ಎಂದು ಗಂಗಾಮಾತೆ ಹೇಳ್ತಾಳೆ. ಇದನ್ನು ತಿಳಿದ ಭಗೀರಥರು ಚಿಂತಾಜನಕರಾಗ್ತಾರೆ. ಯೋಚನೆ ಮಾಡ್ತಾ ಮಾಡ್ತಾ ಅವರಿಗೆ ನೆನಪು ಬರುವುದೇ ಹಿಮಾಲಯದ ತಪ್ಪಲಿನಲ್ಲಿರುವ ಕೈಲಾಸ ವಾಸಿಯಾಗಿರುವಂತಹ ಪ್ರಭು ಪರಶಿವರು. ಆಗ ಮತ್ತೊಮ್ಮೆ ಪರಶಿವರ ಕುರಿತಾಗಿ ಘೋರ ತಪಸ್ಸನ್ನು ಮಾಡ್ತಾರೆ ಭಗೀರಥರು. ಅವರ ತಪಸ್ಸನ್ನು ಮೆಚ್ಚಿದ ಭಗವಂತ ಅವರ ಜಡೆಯ ಮೇಲೆ ಗಂಗೆಯನ್ನು ಇಳಿಸಿಕೊಳ್ಳಲು ಇಚ್ಛೆ ಪಡ್ತಾರೆ. ಶಿವನ ಇಚ್ಛೆಯಂತೆಯೇ ಶಿವನ ಜಡೆಯ ಮೇಲೆ ಇಳಿದಳು ಗಂಗಾಮಾತೆ. ಇಳಿದು ಭೂಮಿಯ ಮೇಲೆ ಹರಿದು ಬರ್ತಾಳೆ. ಅಂದು ಗಂಗಾಮಾತಾ ಭೂಮಿಗೆ ಇಳಿದು ಬಂದಿರುವ ಜಾಗವೇ ಗೋಮುಖ. ಇದು ಇರುವುದು ಹಿಮಾಲಯದ ಕಣಿವೆ ಪ್ರದೇಶದಲ್ಲಿ. ಹಾಗಾದರೆ ಭಗೀರಥನು ಕುಳಿತು ತಪಸ್ಸು ಮಾಡಿದ ಸ್ಥಳವನ್ನು ಇಂದಿಗೂ ಪೂಜೆ ಮಾಡ್ತಾರೆ. ಪ್ರತಿ ಸಂಜೆ ಗಂಗಾರತಿಯನ್ನು ಮಾಡ್ತಾರೆ. ಆ ಸ್ಥಳವೇ ಗಂಗಾಮಾತೆಯ ದೇವಸ್ಥಾನ ಇರ್ತಕ್ಕಂಥ ಸ್ಥಳ ಗಂಗೋತ್ರಿ. ಇದಿಷ್ಟು ಗಂಗಾಮಾತೆಯ ಕುರಿತಾದ ಪುಟ್ಟ ಮಾಹಿತಿಯಾಗಿತ್ತು. ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ವಿಡಿಯೋ ಶೇರ್ ಮಾಡುವ ಮೂಲಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.